ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ರಾಜ್ಯದ ಗಮನ ಸೆಳೆದಿದ್ದ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಯುವ ನಾಯಕಿ, ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಜಯಭೇರಿ ಬಾರಿಸಿದ ಹಿನ್ನೆಲೆ ಹುಕ್ಕೇರಿ ತಾಲೂಕಿನಾದ್ಯಂತ ಅಭಿಮಾನಿಗಳು, ಕಾರ್ಯಕರ್ತರು, ಮುಖಂಡರು ಸಂಭ್ರಮಿಸಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ. ಇದೇ ವೇಳೆ ಹುಕ್ಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ್ ರೌದಿ ಹಾಗೂ ಮುಖಂಡರಾದ ಕಲ್ಲಪ್ಪ ಮಾತನಾಡಿ,
ಏನು ಇದು ಚಿಕ್ಕೋಡಿ ಮತಕ್ಷೇತ್ರದ ರಿಸಲ್ಟ್ ಬಂದೈತಿ. ಹುಕ್ಕೇರಿ ಸಿಟಿ ಒಳಗೆ ಎಲ್ಲ ನಮ್ಮ ಬಂಧು ಬಾಂಧವರು ಎಲ್ಲ ಒಂದು ಧರ್ಮ, ಜಾತಿ, ಮತ, ಪಕ್ಷ ಭೇದ ಮರೆತು ನಮಗೆ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರ ಸುಪುತ್ರಿ ಆದಂಥ ಶ್ರೀ ಕುಮಾರಿ ಪ್ರಿಯಾಂಕಾ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವರು ಏನು ಸಪೋರ್ಟ್ ಮಾಡ್ಯಾರು, ಭಾಳ ಒಳ್ಳೇದು, ಭಾಳ ಖುಷಿ ಆಗೈತಿ. ಮತ್ತು ಇದ್ರ ನಂತರ ಮುಂದಿನ ಮುಂದಿನ ದಿನಮಾನದಲ್ಲಿ ಬರುವಂಥ ದಿನಮಾನದಲ್ಲಿ ಬ ಇಲ್ಲಿ ಭಾಳ ಈ ಮತಕ್ಷೇತ್ರಕ್ಕೆ ಒಳ್ಳೆ ಉಪಯೋಗ ಆಕತಿ. ಪ್ರತಿನಿತ್ಯ ನಮ್ಮ ಸತೀಶಣ್ಣರು ಅಡ್ಡಾಡ್ತಾರು. ಮತ್ತು ಇವತ್ತು ಪ್ರಿಯಾಂಕಾ ಅಕ್ಕ ಅವರು ಭಾಳ ಅತಿ ಇಂಟೆಲಿಜೆಂಟ್ ಅದಾರು. ಚಲೋ ಕೆಲಸ ಏನು ದಿಲ್ಲಿಗೆ ಹೋಗಿ ಕಿಶಿಂದ ಚಲೋ ಕೆಲಸ ಕಾರ್ಯಕ್ರಮಗಳನ್ನ ತೊಗೊಂಬಂದ ಕೇಸಿಂದ ಈ ಈ ಭಾಗಕ್ಕೆ ಅನುಕೂಲ ಆಗುವಂಥ ಕೆಲಸಗಳನ್ನ ಮಾಡಿಕೊಡ್ತಾರೆ ಅಂತೇಳಿ ನಂಬಿಕೆ ಐತಿ.
ಎಲ್ಲ ತುಂಬ ಸಂತೋಷದ ದಿನ. ಯಾಕಂದರೆ ಕಳೆದ ಬಹಳ ವರ್ಷಗಳ ನಂತರ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅಭೂತಪೂರ್ವ ಒಂದು ಜಯವನ್ನು ಸಾಧಿಸ್ತಾರೆ. ಆ ಜಯಕ್ಕೆ ಎಲ್ಲ ಕಾರ್ಯಕರ್ತರ, ಅಭಿಮಾನಿಗಳ ಹಾಗೂ ಯಾವತ್ತೂ ಮತದಾರರ ಮತದಾರರೇ ಕಾರಣ ಅನ್ನಲು ಅತಿಶಯೋಕ್ತಿ ಆಗಲಾರದು. ಸನ್ಮಾನ್ಯ ಶ್ರೀ ನಮ್ಮ ಲೋಕೋಪಯೋಗಿ ಸಚಿವರು, ನಮ್ಮ ಭಾಗದ ಒಬ್ಬ ಧೀಮಂತ ರಾಜಕಾರಣಿಯಾದ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಇವತ್ತು ಚುನಾವಣೆ ನಡೆದು, ಈ ಚುನಾವಣೆಯಲ್ಲಿ ಅತಿ ವಿಜೃಂಭಣೆಯಿಂದ ಇವತ್ತು ಚುನಾವಣೆಯಲ್ಲಿ ಜಯಗಳಿಸಿ ಅತಿ ವಿಜೃಂಭಣೆಯನ್ನು ನಮ್ಮ ಎಲ್ಲ ಕಾರ್ಯಕರ್ತರ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಕಾರ್ಯಕರ್ತರಿಗೂ ಅಭಿಮಾನಿಗಳಿಗೂ ಪಕ್ಷದ ಪರವಾಗಿ ಹಾರ್ದಿಕ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಪಂಚಮಸಾಲಿ ಹುಲಿಗೆ, ಪಂಚಮಸಾಲಿ ಹುಲಿಗೆ.